ರಾಜ್ಯದ ಧಾರ್ಮಿಕ ದತ್ತಿ ಮುಜರಾಯಿ ದೇವಸ್ಥಾನಗಳಲ್ಲಿ ಸೇವೆ ಸಲ್ಲಿಸುತ್ತಿರುವ ಅರ್ಚಕರಿಗೆ ತಸ್ತೀಕ್ ಹಣವನ್ನು ಹೆಚ್ಚಿಸಿದ್ದಕ್ಕಾಗಿ ರಾಜ್ಯದ ಅರ್ಚಕವೃಂದ ಖುಷಿಯಲ್ಲಿದೆ. ಇದರ ಹಿನ್ನೆಲೆಯಲ್ಲಿ ರಾಜ್ಯದ ನಾನಾ ಜಿಲ್ಲೆಗಳಿಂದ ಬೆಂಗಳೂರಿಗೆ ಆಗಮಿಸಿದ್ದ ಮುಜರಾಯಿ ದೇವಸ್ಥಾನಗಳ ನೂರಾರು ಅರ್ಚಕರು ಇಂದು ಮುಜರಾಯಿ ಮತ್ತು ಸಾರಿಗೆ ಸಚಿವರಾದ ರಾಮಲಿಂಗಾರೆಡ್ಡಿ ಅವರನ್ನು ಸನ್ಮಾನಿಸಿ ಅಭಿನಂದಿಸಿದರು. ಅರ್ಚಕರಿಗೆ ತಸ್ದೀಕ್ ಹಣವನ್ನು ಹೆಚ್ಚಿಸಲು ಬಜೆಟ್ನಲ್ಲಿ ಹಣ ಒದಗಿಸಿರುವುದು ಹಾಗೂ ಕಳೆದ ಒಂದೂವರೆ ವರ್ಷದಿಂದ ಮುಜರಾಯಿ ಇಲಾಖೆಯ ದೇವಸ್ಥಾನಗಳ ಹಾಗೂ ಅರ್ಚಕರ ಸರ್ವತೋಮುಖ ಅಭಿವೃದ್ಧಿಗೆ ಎಲ್ಲಾ ರೀತಿಯ ಸಹಕಾರ ನೀಡಿ ಕೈಜೋಡಿಸಿರುವ ಸಚಿವ ರಾಮಲಿಂಗಾರೆಡ್ಡಿ ಅವರನ್ನು ಹಾಡಿಹೊಗಳಿದ ಅರ್ಚಕ ವೃಂದ ಡಾ. KSN Dixit ಹಾಗೂ ಡಾ. KE Radhakrishna ಅವರ ನೇತೃತ್ವದಲ್ಲಿ ಸಚಿವರ ಗೃಹ ಕಚೇರಿಯಲ್ಲಿ ಹೃತ್ಪೂರ್ವಕ ಅಭಿನಂದನೆ ಸಲ್ಲಿಸಿದರು. ಇದೇ ವೇಳೆ ಮಾತಾಡಿದ ಸಚಿವರು, ಯುಗಾದಿ ಹಬ್ಬದ ದಿನ ರಾಜ್ಯದ ಎಲ್ಲಾ ದೇವಸ್ಥಾನಗಳಲ್ಲೂ ವಿಶೇಷ ಪೂಜೆ ಸಲ್ಲಿಸಿ ರಾಜ್ಯದಲ್ಲಿ ಒಳ್ಳೆ ಮಳೆ ಬೆಳೆಯಾಗಲಿ, ನಾಡು ಸುಭಿಕ್ಷವಾಗಲಿ ಎಂದು ಪ್ರಾರ್ಥಿಸಿ ಎಂದು ಎಲ್ಲಾ ಅರ್ಚಕರಿಗೂ ತಿಳಿಸಿದರು.
ಸದಾಕಾಲ ನಮ್ಮ ಸ್ವಂತ ಕಷ್ಟಗಳು ಏನೇ ಇರಲಿ, ದೇವರ ಮುಂದೆ ಪೂಜೆ ಮಾಡುವಾಗ ಇಡೀ ಸಮಾಜಕ್ಕೆ ಒಳ್ಳೆಯದಾಗಲಿ, ಸರ್ವೇ ಜನ ಸುಖಿನೋ ಭವಂತು ಅಂತ ಹೇಳುವಂಥದ್ದು, ನಿಮಗೆ ಒಳ್ಳೆಯದಾಗಲಿ ಹೇಳುವಂಥದ್ದು ಅರ್ಚಕ ಸಮುದಾಯ, ಸರ್ವ ಜನಾಂಗಕ್ಕೆ ಸೇರಿದಂತಹ ಸಮುದಾಯ, ಸರ್ವ ಜಾತಿಗಳಿಗೆ ಸೇರಿದಂಥ ಈ ಸಮುದಾಯ ಈಗ ತಮ್ಮ ಸಮ್ಮುಖದಲ್ಲಿ ನಾವು ಸೇರಿರುವಂಥದ್ದು. ನಾವು ಬಹುಶಃ ಹಿಂದೆ ಯಾರೂ ನಾವು ಅರಿಲಿಲ್ಲ. ಅರ್ಚಕ ಬಂಧುಗಳಿಗೆ, ದೇವಸ್ಥಾನಗಳಿಗೆ ಇಷ್ಟೊಂದು ಕೆಲಸವನ್ನು ಮಾಡಿದವರು ನಾವು ಶ್ರೀ ರಾಮಲಿಂಗಾರೆಡ್ಡಿಯವರು. ನನಗೆ ವಿದ್ಯಾರ್ಥಿ ದಶೆ ಅತ್ಯಂತ ಆತ್ಮೀಯರಾದಂತಹ, ಬಹಳ ಕಮ್ಮಿ ಮಾತನಾಡುವಂತಹ, ಮಿತಭಾಷಿ, ಸ್ಮಿತಭಾಷಿ, ಹಿತಭಾಷಿ. ಅವರು ಕಮ್ಮಿ ಮಾತಾಡ್ತಾರೆ, ನಕ್ಕೊಂಡು ಮಾತಾಡ್ತಾರೆ, ರೇಗಿಸ್ಕೊಂಡು ಮಾತಾಡ್ತಾರೆ, ಯಾವತ್ತೂ ಟೆಂಪರ್ ಕಳ್ಕೊಳ್ಳೋದಿಲ್ಲ. ಇಂಥ ಒಬ್ಬ ಸ್ನೇಹಿತರು ವೈಯಕ್ತಿಕವಾಗಿ ನನಗೆ ಲಭಿಸುವುದರ ಜೊತೆಗೆ ನಿಮ್ಮ ಸಂಘದ ಒಬ್ಬ ಕಾರ್ಯಕರ್ತರಾಗಿ ನಮ್ಮ ದೀಕ್ಷಿತರು ಅವರು 40 ವರ್ಷಗಳಿಂದ ಈ ಸಂಘಕ್ಕಾಗಿ ತಮ್ಮ ಎಲ್ಲ ಜೀವನವನ್ನು ಮುಡಿಪಾಗಿಟ್ಕೊಂಡಿದ್ದಾರೆ. ಅವರ ಮಕ್ಕಳೆಲ್ಲ ಚೆನ್ನಾಗಿದ್ರು ಕೂಡ ಅಮೆರಿಕದಲ್ಲಿ ಸಂಪೂರ್ಣವಾಗಿ ಮುಡಿಪಾಗಿದ್ದಂತಹ ದೀಕ್ಷಿತರ ಜೊತೆಗೆ ನಾನು ಕೆಲಸ ಮಾಡುವಂತಹ ಸೌಭಾಗ್ಯ ನನ್ನದು. ರಾಮಲಿಂಗಾರೆಡ್ಡಿಯವರಂತೂ ಅಚ್ಚುಕಟ್ಟಿನ ಮನುಷ್ಯ, ಶಿಸ್ತಿನವರು ಅವರು ಅತ್ಯಂತವಾಗಿ. ಇಷ್ಟು ಜನ ಸಮುದಾಯದಲ್ಲಿ ಪ್ರತಿಯೊಬ್ಬರನ್ನು ದಿನನಿತ್ಯ.
53 ವರ್ಷ ಹೋರಾಟ ಮಾಡಿರೋದು ಒಂದೇ. ಸನ್ಮಾನ್ಯ ರಾಮಲಿಂಗಾರೆಡ್ಡಿ ಸಾಹೇಬರು ಬಂದಮೇಲೆ ನಮಗೆ ಅವ್ರ ಬಗ್ಗೆ ಮಾತಾಡೋಕ್ಕೆ ಪಾಯಿಂಟೇ ಸಿಕ್ಕೋದಿಲ್ಲ. ಅಷ್ಟು ಸಾಧನೆ ಮಾಡಿ ನಮಗೆ, ನಾವು ಕನಸಲ್ಲೂ ಅಂದ್ಕೊಂಡಿರಲಿಲ್ಲ. ಸರ್ಕಾರ ಬಂದು 123 ದಿನಕ್ಕೆ ಸುಮಾರು ಒಂದು 8-10 ಪಾಯಿಂಟ್ಗಳು ಅವರೇ ಎಲ್ಲ ನಮಗೆ ಮಾಡಿಕೊಟ್ಬಿಟ್ರು.
ಇತಿಹಾಸದಲ್ಲಿ ಯಾರು ಮಾಡಿಲ್ಲ, ಮಾಡೋಕ್ಕಾಗೋದಿಲ್ಲ. ಮುಂದೆ ಯಾವ ಮುಜರಾ ಸಚಿವರು ಬಂದರೂ ಖಂಡಿತ ಮಾಡೋಕ್ಕಾಗೋದಿಲ್ಲ. ನಮಗೆ ನೋಡಿ ತಸ್ತಿಕ್ಕು 1 ರೂಪಾಯಿ, 1 ರೂಪಾಯಿ ಗುಂಡೂರಾಯರು 1 ರೂಪಾಯಿಂದ ಇವತ್ತು 4 ಸಲ ಸಿದ್ದರಾಮಯ್ಯ ಸಾಹೇಬ್ರಿಗೆ ಹೇಳ್ಬಿಟ್ಟು ತಸ್ತಿಕ್ ಜಾಸ್ತಿ ಮಾಡಿದ್ರು ಗ್ರಾಮಾಂತರ ಪ್ರದೇಶದಲ್ಲಿ. ಮತ್ತು ಎ ಮತ್ತು ಬಿ ದೇವಸ್ಥಾನಗಳಿಗೆ ಸಾವಿರಾರು ಎಕರೆ ಬೇರೆಯವ್ರ ಪಾಲಾಗೋಗ್ಬಿಟ್ಟಿತ್ತು. ಅದನ್ನ ನಾವು 1400 ಎಕರೆ ಈಗ ಮುಜರಾಯಿ ಇಲಾಖೆಗೆ ತಗೊಂಡ್ಬಂದಿದ್ದಾರೆ. ಎರಡನೇ ಪಾಯಿಂಟ್, ಇಡೀ ರಾಜ್ಯದಲ್ಲಿ ಅರ್ಚಕರು ಕಾಶಿ ಯಾತ್ರೆ ನೋಡಿರಲಿಲ್ಲ, ಹೇಳಿದ ತಕ್ಷಣ ಕಾಶಿ ಯಾತ್ರೆ ಕಳಿಸ್ಕೊಟ್ರು. ಮತ್ತು ಪ್ರಮುಖವಾಗಿ ಸಿ ದೇವಸ್ಥಾನದಲ್ಲಿ ಅರ್ಚಕರ ಮರಣ ಹೊಂದರೆ ನಿಜವಾಗ್ಲೂ ಅವರು ಸೌದೆ ಕೂಡ ಕಾಸಿರ್ಲಿಲ್ಲ. ಅಂಥದ್ದು ಸಾಹೇಬರು 2 ಲಕ್ಷ ರೂಪಾಯಿ ಕೂಡಲೇ ಕೊಡಬೇಕು ಅಂತ ತೀರ್ಮಾನ ಮಾಡಿದ್ರು. ಅರ್ಚಕರ ಮಕ್ಕಳ ಎಜುಕೇಶನ್ಗೆ 5,000ದಿಂದ ಹಿಡಿದು ಹಿಡ್ಕೊಂಡು 2 ಲಕ್ಷದವರೆಗೂ ನಮ್ಗೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಇದು ನಾವು ಕನಸಲ್ಲೂ ಅನ್ಕೊಂಡಿರ್ಲಿಲ್ಲ. ಇಷ್ಟು ನಮಗೆ ರಾಮಲಿಂಗಾರೆಡ್ಡಿ ಸಾಹೇಬರು ಮಾಡಿದ್ದಾರೆ. ಅವ್ರ ಬಗ್ಗೆ ಮಾತಾಡಕ್ ಹೋದ್ರೆ ಹೇಳಿದ್ನೆಲ್ಲ ಪದಗಳೇ ಸಿಕ್ಕಲ್ಲ ಅಂತ ಬೆಳಗ್ಗೆವರೆಗೂ ಮಾತಾಡ್ಬೋದು. ಖಂಡಿತ ರಾಮಲಿಂಗಾರೆಡ್ಡಿ ಸಾಹೇಬ್ರಲ್ಲ ಅವರು, ರಾಮಲಿಂಗೇಶ್ವರ, ಖಂಡಿತ ರಾಮಲಿಂಗೇಶ್ವರನೇ.